ಆತ್ಮೀಯ ವಿದ್ಯಾರ್ಥಿಗಳೇ, ಬೀಜೋಕ್ತಿಗಳ ಅಪವರ್ತನ ಭಾಗ ಒಂದರಲ್ಲಿ ತ್ರಿಪದೋಕ್ತಿಗಳ ಅಪವರ್ತನವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನಾವು ಈಗಾಗಲೇ ಕಲ್ತಿದ್ದೀವಿ. ಇನ್ನೊಂದು ಸಮಸ್ಯೆಯನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. X square minus 4x minus 21 ಅಪವರ್ತಿಸಿ. ಈಗಾಗಲೇ ನಮ್ಗೆ ಗೊತ್ತಿರೋ ಹಾಗೆ ಮೊದಲನೇ ಮತ್ತು ಕೊನೆಯ ಪದ ಅಂದರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಮತ್ತು ಸ್ಥಿರಾಂಕವನ್ನು ನಾವೇನು ಮಾಡಬೇಕು? ಗುಣಿಸ್ಕೋಬೇಕು. 1 ಗುಣಿಸು 21 is equal to 21. ಇಲ್ಲಿ ಚಿಹ್ನೆ ಮೈನಸ್ ಇರೋದರಿಂದ ಒಂದು ಅಂಕಿ ಇಲ್ಲಿ ಇನ್ನೊಂದು ಅಂಕಿ ಕಳೆದಾಗ, ಇವೆರಡರಲ್ಲಿ ಒಂದರಲ್ಲಿ ಒಂದು ಕಳೆದಾಗ ಮಧ್ಯದ ಸಂಖ್ಯೆ 4 ಬರಬೇಕು ನನಗೆ. 21ರಲ್ಲಿ ಒಂದನ್ನು ಕಳೆದಾಗ 20 ಆಗುತ್ತೆ, 4 ಬರೋದಿಲ್ಲ. ಹಾಗಾಗಿ 21ರ ಅಪವರ್ತನ ಮತ್ತೆ ಏನು ಅಂತ ನೋಡೋಣ. 7 ಮೂರಲೆ 21, 7ರಲ್ಲಿ 3 ಕಳೆದಾಗ 4. ಹಾಗಾಗಿ ಎರಡು ಜೋಡಿ ಸಂಖ್ಯೆಗಳು ನಮಗೆ ಅಪವರ್ತನಕ್ಕೆ ಬರ್ತವೆ. ಇದನ್ನು ಬಿಡಿಸಿ ಬರೆದಾಗ ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್, ಮೈನಸ್ಸಿಗೆ ಮೈನಸ್ಸು, 7ರಲ್ಲಿ 3ನ್ನು ಕಳೀಬೇಕು, 7 ಮೈನಸ್ 3 ಸಹಗುಣಕ ಎಕ್ಸ್ ಮೈನಸ್ 21. ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಬರೆಯೋಣ, ಮೈನಸ್ 7 ಮೈನಸ್ ಇಂಟು ಮೈನಸ್ 7 ಎಕ್ಸ್ ಹಚ್ಚೋಣ, ಮೈನಸ್ 7 ಇಂಟು ಎಕ್ಸ್ ಮೈನಸ್ 7 x, minus into minus plus 3 into x 3 x minus 21. ಈಗ ನಾಲ್ಕು ಪದಗಳಾಗಿರೋದ್ರಿಂದ ಎರಡೆರಡು ಪದಗಳನ್ನು ವಿಂಗಡಿಸಿ ಬರೆಯೋಣ. ಇವೆರಡರಲ್ಲಿ ಸಾಮಾನ್ಯ ಅಪವರ್ತನ ಎಕ್ಸ್ ಆಗ್ತದೆ. ಎಕ್ಸ್ ಸ್ಕ್ವೇರಲ್ಲಿ ಎಕ್ಸನ್ನು ಭಾಗಿಸಿದಾಗ ಅಂದರೆ x square upon x, x ಮತ್ತು ಎಕ್ಸ್ ಕ್ಯಾನ್ಸಲ್ ಆಯಿತು, ಉಳಿಯೋದು ಎಕ್ಸ್, ಮೈನಸ್ಸಕ್ಕೆ ಮೈನಸ್ಸು. 7 ಎಕ್ಸನ್ನು ಎಕ್ಸಿಂದ ಭಾಗಿಸಿದಾಗ ಎಕ್ಸ್ ಮತ್ತು ಎಕ್ಸ್ ಕ್ಯಾನ್ಸಲ್ ಆಗ್ತದೆ, ಉಳಿಯೋದು 7. ಅದೇ ರೀತಿ ಪ್ಲಸ್ಗೆ ಪ್ಲಸ್, 3 ಮತ್ತು 1 21ರ ಸಾಮಾನ್ಯ ಅಪವರ್ತನ 3 ಆಗಿರುತ್ತೆ. 3 ಎಕ್ಸನ್ನು 3ರಿಂದ ಭಾಗಿಸಿದಾಗ 3 ಮತ್ತು 3 ಕ್ಯಾನ್ಸಲ್ ಆಗಿ ಎಕ್ಸ್ ಉಳಿತದೆ. ಮೈನಸ್ಸಕ್ಕೆ ಮೈನಸ್ಸು, 3ನ್ನು 21ಕ್ಕೆ ಭಾಗಿಸಿದಾಗ 3 ಏಳೇ 21. ಸಾಮಾನ್ಯ ಅಪವರ್ತನಗಳು ಎಕ್ಸ್ ಮೈನಸ್ 7 ಆಗಿದೆ. ಇಲ್ಲಿ ಎಕ್ಸ್ ಮೈನಸ್ 7 ಗುಣಿಸು ಎಕ್ಸ್ ಮೈನಸ್ 7ರ ಸಹಗುಣಕ ಎಕ್ಸ್ ಉಳಿದಿದೆ, ಇಲ್ಲಿ ಪ್ಲಸ್ 3 ಉಳಿದಿದೆ. ಹಾಗಾಗಿ ಈ ಬೀಜೋಕ್ತಿಯ ಅಪವರ್ತನಗಳು ಎಕ್ಸ್ ಮೈನಸ್ 7 ಇಂಟು ಎಕ್ಸ್ ಪ್ಲಸ್ 3 ಆಗಿರುತ್ತೆ.
ಮತ್ತೊಂದು ಸಮಸ್ಯೆಯನ್ನು ನೋಡೋಣ ಈಗ. ಎಕ್ಸ್ ಸ್ಕ್ವೇರ್ ಮೈನಸ್ 10 ಎಕ್ಸ್ ಪ್ಲಸ್ 24 ಅಪವರ್ತಿಸಿ. ನಮಗೆ ಗೊತ್ತಿದ್ದ ಹಾಗೆ ಮೊದಲನೇ ಸಂಖ್ಯೆ 1, ಕೊನೆಯ ಸಂಖ್ಯೆ 24. 24 ಮತ್ತು 1ನ್ನು ಗುಣಿಸಿದಾಗ ಉತ್ತರ 24. ಇಲ್ಲಿ ಚಿಹ್ನೆ ಪ್ಲಸ್ ಇರೋದ್ರಿಂದ ನಾವೀಗ ಇವೆರಡನ್ನೂ ಕೂಡಿಸಿ ನೋಡಬೇಕು. 24ಕ್ಕೆ 1 ಕೂಡಿಸಿದಾಗ 25, ನನಗೆ ಬೇಕಾದ ಉತ್ತರ 10. ಹಾಗಾಗಿ ಮತ್ತೆ 24ರ ಅಪವರ್ತನ ನೋಡೋಣ. 12 ಗುಣಿಸು 2, 12 ಎರಡಲೇ 24. ಚಿಹ್ನೆ ಪ್ಲಸ್ ಇರೋದ್ರಿಂದ 12 ಮತ್ತು 2ನ್ನು ಕೂಡಿಸಿದಾಗ ಬರಬೇಕಿದು. 12ರಲ್ಲಿ 2 ಕಳೆದ್ರೆ 10 ಬರುತ್ತೆ. ಆದರೆ ನನಗಿಲ್ಲಿ ಚಿಹ್ನೆ ಏನಿದೆ? ಪ್ಲಸ್ ಇದೆ. ಇಲ್ಲಿ ಪ್ಲಸ್ ಇತ್ತು ಅಂದರೆ ಕೊನೆಯಲ್ಲಿ ಇವೆರಡನ್ನು ಕೂಡಿಸಿದಾಗ ನೋಡಬೇಕು. 12ಕ್ಕೆ 2 ಕೂಡಿಸಿದ್ರೆ 14, ಮತ್ತೆ 10 ಬರೋಂಗಿಲ್ಲ. 24ರ ಅಪವರ್ತನ ಮತ್ತೆ ನೋಡೋಣ. 6 ಗುಣಿಸು 4, 6 ನಾಲ್ಕಲೇ 24, 6ಕ್ಕೆ 4ನ್ನು ಕೂಡಿಸಿದಾಗ 10 ಆಗ್ತದೆ. ಹಾಗಾಗಿ ಈ ಜೋಡಿ ಸಂಖ್ಯೆಗಳು ಅಪವರ್ತನಕ್ಕೆ ಸರಿಯಾಗ್ತವೆ. ಇದನ್ನು ಹೀಗೆ ಬರ್ಕೊಳ್ಳೋಣ. ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್, ಮೈನಸ್ಗೆ ಮೈನಸ್, ಇವೆರಡನ್ನು ಕೂಡಿಸ್ತಾ ಇದ್ದೀವಿ. 6 ಪ್ಲಸ್ 4 ಅಂತ ಬರೀಬೇಕು, ಗುಣಿಸು ಎಕ್ಸ್ ಪ್ಲಸ್ 24. ಬ್ರ್ಯಾಕೆಟನ್ನು ಬಿಡಿಸಿದಾಗ ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್, ಮೈನಸ್ಗೆ ಮೈನಸ್, 6 into X 6 X, minus into plus minus ಆಗ್ತದೆ, 4 ಇಂಟು ಎಕ್ಸ್ 4 ಎಕ್ಸ್ ಆಗ್ತದೆ, ಪ್ಲಸ್ 24. ತ್ರಿಪದೋಕ್ತಿ ಇದ್ದಿದ್ದು ನಾಲ್ಕು ಪದಗಳಾಯಿತು. ಎರಡು ಗುಂಪು ಮಾಡ್ಕೊಳ್ಳೋಣ. X square minus 6 X, ಇದರಲ್ಲಿ ಎಕ್ಸ್ ಸಾಮಾನ್ಯ ಅಪವರ್ತನ ಆದಾಗ ಎಕ್ಸ್ ಸ್ಕ್ವೇರನ್ನು ಎಕ್ಸಿಂದ ಭಾಗಿಸಿದಾಗ ಎಕ್ಸ್ ಉಳಿತದೆ, ಮೈನಸ್ಗೆ ಮೈನಸ್ಸು, 6 ಎಕ್ಸಲ್ಲಿ ಎಕ್ಸಿಂದ ಭಾಗಿಸಿದಾಗ 6, ಮೈನಸ್ ಮೈನಸ್ ಇಡೋಣ. 4 ಮತ್ತು 24ರ ಸಾಮಾನ್ಯ ಅಪವರ್ತನ 4, ಏಕೆಂದರೆ 4ರಿಂದ ಇವೆರಡು ಭಾಗ ಹೋಗ್ತವೆ, 4ರ ಭಾಗ ಹೋಗ್ತವೆ ಮತ್ತು 24 ಭಾಗ ಹೋಗ್ತವೆ. ಆದ್ದರಿಂದ ಸಾಮಾನ್ಯ ಅಪವರ್ತನ ಹೊರಗೆ ತೆಗಿತಾನೆ. 4 ಎಕ್ಸಲ್ಲಿ 4ನ್ನು ಭಾಗಿಸಿದಾಗ ಉಳಿಯೋದು X, minus into plus minus. ಚಿಹ್ನೆಗಳು ನೋಡಬೇಕು ಮಕ್ಕಳೇ. ಇಲ್ಲಿ ಮೈನಸ್ ಇದೆ, ಒಳಗೆ ಪ್ಲಸ್ ಇದೆ. So minus into minus into plus minus ಆಗ್ತದೆ. ನಾಲ್ಕರ ಮಗ್ಗಿ ನಾಲ್ಕಾರಲೆ 24, ಎಕ್ಸ್ ಮೈನಸ್ 6, ಎಕ್ಸ್ ಮೈನಸ್ 6. ನಾನು ಮೊದಲೇ ಹೇಳಿದಾಗೆ ಇಲ್ಲಿ ಬಂದ ಸಂಖ್ಯೆ ಇಲ್ಲಿ ಬಂತು ಅಂದರೆ ನಮ್ಮ ಉತ್ತರ ಸರಿಯಾಗಿರ್ತದೆ. ಹಾಗಾಗಿ ಸಾಮಾನ್ಯ ಅಪವರ್ತನಗಳು ಬರೆದಾಗ ಇಲ್ಲಿ ಎಕ್ಸ್ ಮೈನಸ್ 6 ಗುಣಿಸು ಎಕ್ಸ್ ಮೈನಸ್ 4 ಆಗ್ತದೆ. ದತ್ತ ಬೀಜೋಕ್ತಿ ಎಕ್ಸ್ ಸ್ಕ್ವೇರ್ ಮೈನಸ್ 10 ಎಕ್ಸ್ ಪ್ಲಸ್ 24ರ ಅಪವರ್ತನಗಳೇನಪ್ಪ ಅಂದರೆ ಎಕ್ಸ್ ಮೈನಸ್ 6 ಗುಣಿಸು ಎಕ್ಸ್ ಮೈನಸ್ 4. ಮಕ್ಕಳೇ, ಅಭ್ಯಾಸಕ್ಕಾಗಿ ನಿಮಗೆ ಎರಡು ಲೆಕ್ಕಗಳನ್ನು ಕೊಡ್ತೀನಿ. ನೀವು ಅವನ್ನ ಬಿಡಿಸಿ ನಿಮ್ಮ ಶಿಕ್ಷಕರಿಗೆ ತೋರಿಸಬೇಕು. ಒಂದನೇ ಲೆಕ್ಕ x square minus 3 x plus 10, ಇದನ್ನು ಅಪವರ್ತಿಸಬೇಕು. ಎರಡನೇ ಲೆಕ್ಕ x square minus 13 x plus 42. ಈ ಎರಡು ಲೆಕ್ಕಗಳನ್ನು ಬಿಡಿಸಿ ನಿಮ್ಮ ಶಿಕ್ಷಕರಿಗೆ ತೋರಿಸ್ರಿ. ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿರಿ. ಪ್ರಾಕ್ಟೀಸ್ ಆಗೋ ತನಕ ಬಿಡಬೇಡಿ ಮಕ್ಕಳೇ. ಯಾವಾಗ ನಿಮಗೆ ಪ್ರಾಕ್ಟೀಸ್ ಆಗ್ತದೋ, ಪರ್ಫೆಕ್ಟ್ ಆಗ್ತದೋ, ಆವಾಗ ನಿಮಗೆ ಯಾವತ್ತೂ ಈ ಲೆಕ್ಕಗಳು ಮರೆಯೋದಿಲ್ಲ. All the best. Thank you.